ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ರೆ.
ಎಷ್ಟು ಶಾಲೆಗಳಿದೆ ಈ ವರ್ಷದ?
ಎರಡುನೂರ ಆರು ಆ, ಪ್ರಾಥಮಿಕ ಶಾಲೆಗಳು ಸರ್, ಮೂವತ್ತೈದು ಆ, ಪ್ರೌಢಶಾಲೆಗಳು, ಎರಡುನೂರ ನಲವತ್ತೊಂದು ಶಾಲೆಗಳು ನಮ್ಮ ತಾಲೂಕಲ್ಲಿದ್ದಾವೆ ಸರ್.
ಶಿಕ್ಷಕರದ್ದು ಎಷ್ಟು ಕೊರತೆ ಇದೆ, ಎಷ್ಟು ಭರ್ತಿ?
ಆ, ಸರ್, ನಮ್ಮಲ್ಲಿ ಆ, ಶಿಕ್ಷಕರು ಆ, ನೂರ ಮೂವತ್ತ್ಮೂರು ವೇಕೆನ್ಸಿ ಇದೆ ಸರ್. ವೇಕೆನ್ಸಿ ಇದೆ. ನೂರ ಹನ್ನೆರಡು ಗೆಸ್ಟ್ ಟೀಚರ್ನ ಕೊಟ್ಟಿದ್ದಾರೆ. ಆ, ಮುನ್ನ ನೂರ ಹನ್ನೆರಡು ಗೆಸ್ಟ್ ಟೀಚರ್ನ ತಗೊಂಡಿದ್ದೀವಿ.
ಎಸ್ ಎಲ್ ಸಿ ಫಲಿತಾಂಶ ಎಷ್ಟಿದೆ?
Sir, ninety four ninety five point ninety six point four ಇದೆ ಸರ್.
ಓಕೆ, ಅದರಲ್ಲಿ ಬರೀ ಸರ್ಕಾರಿ ಸರ್ಕಾರಿ ಶಾಲೆಗಳದ್ದು ಅದರಲ್ಲಿ ಎಸ್ ಎಲ್ ಸಿ ಫಲಿತಾಂಶ ಎಷ್ಟು?
ಸ್ಟೇಟಿಗೆ ಸ್ಟೇಟಿಗೆ ಸೆಕೆಂಡ್ ಇದೆ ಸರ್. ಆ, ಸರ್ಕಾರಿ ಶಾಲೆದು sir ninety four point something ಇದೆ ಸರ್.
ಓಕೆ, ಖಾಸಗಿ ಶಾಲೆಗಳದ್ದು?
ಖಾಸಗಿ ಶಾಲೆ ninety three point seven.
Aided?
Unaided sir, unaided sir ninety ninety six ಇದೆ ಸರ್.
eight ಇದರಲ್ಲಿ ನಮ್ಮ ಬಾಲಿಕೆಯರದು ಪಾಸ್ ಪರ್ಸೆಂಟ್ ಎಷ್ಟಿದೆ?
ಬಾಲಕಿಯರದು ninety seven point something sir.
ಬಾಲಕರದು?
ಬಾಲಕರದ್ದು ninety five.
More than three subject fail ಆಗಿರೋದು?
ಸರ್, ನಮ್ಮದು ಒಟ್ಟು ಟೋಟಲ್ ಫೇಲ್ ಆದವರು ಫಾರ್ಟಿ ಟೂ ಇದ್ದಾರೆ ಸರ್ ಸ್ಟೂಡೆಂಟ್ಸ್. ಇಡೀ ತಾಲೂಕಲ್ಲಿ forty two students.
Zero zero percent.
ನಮ್ಮಲ್ಲಿ ಹೋದ ಸಾರಿ ಸೈನ್ಸು ಸ್ವಲ್ಪ ಕಡಿಮೆ ಆಗಿತ್ತು, ಆಮೇಲೆ ಮ್ಯಾಥ್ಸ್ ಇತ್ತು ಸರ್, ಸ್ವಲ್ಪ ಕಡಿಮೆ ಇತ್ತು.
ಮಕ್ಕಳಿಗೆ ಐಡೆಂಟಿಫೈ ಮಾಡಿ ಅವರಿಗೆ ಸ್ಪೆಷಲ್ ಕ್ಯಾಂಪ್ ಏನಾದರೂ ಪ್ಲಾನ್ ಮಾಡ್ತಾ ಇದ್ದೀರಾ?
ಹಾಂ, ಮಾಡಿದ್ದೀವಿ ಸರ್.
ಆಗಿದೆ ಆಲ್ರೆಡಿ?
ಹಾಂ ಸರ್, ಅಂದರೆ ಜನವರಿ ಹತ್ತೊಂಬತ್ತರಿಂದ ಸ್ಟಾರ್ಟ್ ಮಾಡ್ತೀವಿ ಸರ್ ಸ್ಪೆಷಲ್ ಇದನ್ನು.
ಹ್ಮ್
ಅಂದರೆ ಫಸ್ಟು ಐದನೇ ತಾರೀಕಿಂದ, ಜನವರಿ ಐದರಿಂದ ಸರ್ ಇದು ನಡೀತದೆ, ಪೂರ್ವ ಸಿದ್ಧತಾ ಪರೀಕ್ಷೆ, ಪ್ರಿಪ್ರೇಟರಿ ಎಕ್ಸಾಮ್ ನಡೀತದೆ. ಅದರ ರಿಸಲ್ಟ್.
ಸೊ ಟ್ರೆಂಚು ಇದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ, ಪ್ಲಾಂಟೇಶನ್ ಯಾವುದೂ ಇಲ್ಲ ನಿಮ್ಮಲ್ಲಿ. ನಿಮ್ದು?
ಸರ್, ಎಸ್ ಎಲ್ ಸಿ ಅಂಡರಲ್ಲಿ ಟ್ರೆಂಚಸ್ ಮಾಡ್ತಾ ಇದ್ದೀವಿ ಸರ್.
ಹ್ಮ್
ಈಗ ಆನ್ಗೋಯಿಂಗಲ್ಲಿ ಸರ್, ಒಂದು ಪಂಚಾಯತಿಯಲ್ಲಿ ಮೈಂಡ್ ಎನ್ ಎಂ ಆರ್ ತೆಗೆದಿದ್ದೀವಿ ಸರ್, ರನ್ನಿಂಗ್ ಇದೆ ಸರ್. ಈಗ ನೆಕ್ಸ್ಟ್ ಪ್ರೋಗ್ರೆಸ್ ಆಗುತ್ತೆ ಸರ್ ಈ ವೀಕಲ್ಲಿ.
ಎಷ್ಟು ಜನರು ಎಂಗೇಜ್ ಮಾಡ್ತಾ ಇದ್ದಾರೆ?
ಸರ್, ಸಿಕ್ಸ್ಟೀನ್ ಮಾಡ್ತಾ ಇದ್ದೀವಿ ಸರ್ ಒಂದು.
Sixteen.
ಹಾಂ, ಈಗ ಕಂಟಿನ್ಯೂಸ್ ವರ್ಕ್ ನಡೀತಾ ಇದೆ ಸರ್. ಈಗ ನೆಕ್ಸ್ಟ್ ವೀಕ್ ಒಳಗಡೆ ಅಪ್ಡೇಟ್ ಆಗುತ್ತೆ.
Because you have achieved only
ಅಲ್ಲ, ಅದೆಲ್ಲ ಅಂದರೆ ಶಾಖಾ ಮಠ ಅದು.
ಲೋ ಆಗ್ತಾ ಇದೆ ಸರ್, ನಾವು ನೆಕ್ಸ್ಟ್ ಮಾಡ್ತೀವಿ.
ಈಗ ಸಿ, ಇದು ಒನ್ ಒನ್ ವರ್ಷದ ಕತೆ ಅಲ್ಲ, ಇವಾಗ ಪ್ರತಿ ವರ್ಷ ಮಾಡ್ತಾ ಇರುವಂತ ಕೆಲಸ ಇದು.
ಅಲ್ಲ, ಇದ್ರಲ್ಲ ಅದು ಧರ್ಮಸ್ಥಳ ಶ್ರೀರಾಮ ಕ್ಷೇತ್ರ, ಶ್ರೀರಾಮ ಶ್ರೀರಾಮ ಕ್ಷೇತ್ರ ಶ್ರೀ ಗುರುದೇವ ಮಠ ಟ್ರಸ್ಟ್
ಮುಂದೆನೂ ಕೂಡ ಇದು ಹೀಗೆ ಮತ್ತೆ ನಾವು ಡಿಸೆಂಬರ್ ಅಲ್ಲಿ ನೆಕ್ಸ್ಟ್ ಡಿಸೆಂಬರ್ ಅಲ್ಲಿ ಮಾಡ್ತೀವಿ ಅಂದ್ರೆ ಸರಿ ಇಲ್ಲ. ಸೊ ಅದಕ್ಕೆ ಒಂದು ಸಿಸ್ಟಮ್ ಆಗ್ಬೇಕು ಸರ್ ಅದಕ್ಕೆ.
This thing will be reviewed from your higher office also. ಈ ವರ್ಷ ನಾವು ಮಾಡಲಿಲ್ಲ ಅಂದ್ರೆ ನೆಕ್ಸ್ಟ್ ಇಯರ್ ನಿಮ್ದು ಟಾರ್ಗೆಟ್ ಕಡಿಮೆ ಆಗ್ತದೆ, ಕೊಡಲ್ಲ.
ಟ್ರಸ್ಟ್ ಹಾಂ, ಸ್ಟಾರ್ಟೆಡ್. ಹೌದು ಹೌದು,
ಈಗಾಗಲೇ ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾ ಇದ್ರೆ ನಮ್ಗೆ ಕೆಲಸ ಕೊಡ್ತಾ ಇಲ್ಲ.
ಮೊನ್ನೆ ಮಾಡಿದ್ದಾರೆ ಸ್ವಲ್ಪ.
ಡಿಮ್ಯಾಂಡ್ ಇದ್ರೆ ನಾವು ಕೊಡ್ಲೇಬೇಕು. ನರೇಗಾ is act ಅಲ್ವಾ, ಇದು ಬೇರೆ ಏನಲ್ಲ, ಪ್ರೋಗ್ರಾಮ್ ಅಲ್ಲ, ಆಕ್ಟ್. ನಾವು ಕೆಲಸ ಕೊಡ್ಲೇಬೇಕು ಡಿಮ್ಯಾಂಡ್ ಇದ್ರೆ. ನೀವು ಮಾಡಿಲ್ಲ ಅಂದ್ರೆ ಟಾರ್ಗೆಟ್ ಮತ್ತೆ ಬರಲ್ಲ.
ಹೌದು ಹೌದು ಹೌದು.
Department also will suffer.
ಮಾಡಿ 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 ಮಾಡಿ.
But all of you will be personally responsible. ಏನು ಮಾಡಕ್ಕೆ ಆಗಲ್ಲ.
ಎರಡು ವರ್ಷ ಮೊನ್ನೆ ಮೊನ್ನೆ ಪಂಚಾಯತಿ ಇದೆ sir.
Hmm so tell me your plan. ಈ ನೆಕ್ಸ್ಟ್ ನಾಲ್ಕು ತಿಂಗಳಲ್ಲಿ ಇಷ್ಟು ಮ್ಯಾನ್ ಡೇಸ್ ಹೇಗೆ ಅಚೀವ್ ಮಾಡ್ತೀರಾ?
ಸರ್, ನಮ್ಮದು ಈಗ ಮಾರ್ಚ್ ವರ್ಕ್ ಆಗ್ತಾ ಇದೆ. ಸ್ಟೇಟ್ ಲೆವೆಲ್ ಇಶ್ಯೂಸ್ ಇದೆ, ಅದನ್ನು ವರ್ಕ್
ಸರಿ, ಊಟದ ವ್ಯವಸ್ಥೆ ನೋಡ್ತಾ ಇದ್ದೀರಾ ಕರೆಕ್ಟಾಗಿ? ಮಕ್ಕಳಿಂದ ಕಂಪ್ಲೇಂಟ್ ಏನಾದರೂ ಬರ್ತಾ ಇದೆಯಾ? ನೀವು ಕೂಡ ಅದು ನಾನು ಒಂದು ತಿಂಗಳು ಒನ್ ಥಿಂಗ್ ಪಿ ಡಿ ಒ ಹೇಳ್ತಾ ಇದ್ದೆ ಅಂದ್ರೆ ನೀವು ಕೂಡ ವಿಸಿಟ್ ಮಾಡಬೇಕು. ನಾನು ಮೊನ್ನೆ ಆರ್ಡರ್ ಹಾಕಿರೋದಲ್ಲಿ ನಿಮ್ಮ ಜೂರಿಸ್ಡಿಕ್ಷನ್ ಇರುವ ಹಾಸ್ಟೆಲ್ಸು, ಕನ್ಸರ್ನ್ ಪಿ ಡಿ ಒಸು ಅಲ್ಲಿ ತಿಂಗಳಲ್ಲಿ ಒಂದು ಬಾರಿ ವಿಸಿಟ್ ಮಾಡಲೇಬೇಕು. ವಿಸಿಟ್ ಮಾಡಿ ಅಲ್ಲಿ ಎಲ್ಲ ಊಟದ ವ್ಯವಸ್ಥೆ, ಶೌಚಾಲಯ, ಎಲ್ಲ ಫೆಸಿಲಿಟೀಸು ಎಲ್ಲ ಚೆಕ್ ಮಾಡಬೇಕಾಗ್ತದೆ. ಅಂಡ್ ಅರ್ಬನ್ ಏರಿಯಲ್ಲಿ ಇರೋದು ಅರ್ಬನ್ ಬಾಡಿಯವರು ಮತ್ತು ಇ ಒ ನಿಮ್ಮಿಂದ you can put nodal officer for each hostel. ಅವರ ಹಾಸ್ಟೆಲ್ ನೋಡಿ ತಿಂಗಳಲ್ಲಿ ಒಂದು ಬಾರಿ ವಿಸಿಟ್ ಮಾಡಲೇಬೇಕು. Will chief officer is also here. ಹಾಂ, you are also here. ಇಲ್ಲಿರೋದು you can put the people, you discuss with E O. ಒಬ್ಬೊಬ್ಬ ಹಾಸ್ಟೆಲ್ಗೆ ಒಬ್ಬ ನೋಡಲ್ ಆಫೀಸರ್ ಹಾಕಿ ತಿಂಗಳಲ್ಲಿ ಒಂದು ಬಾರಿ ವಿಸಿಟ್ ಮಾಡಲೇಬೇಕು. ಗ್ರಾಮ ಪಂಚಾಯತ್ de facto P D O is nodal officer. ನೀವು ತಿಂಗಳಲ್ಲಿ ಒಂದು ಬಾರಿ ಆ ಹಾಸ್ಟೆಲ್ ವಿಸಿಟ್ ಮಾಡಲೇಬೇಕು. ಮ್ಯಾಕ್ಸಿಮಮ್ ಒಂದು ಜಿ ಪಿ ಅಲ್ಲಿ ಒಂದು ಇರ್ತದೆ, ಮ್ಯಾಕ್ಸಿಮಮ್ ಒಂದು ಇರ್ತದೆ. ಅದು ವಿಸಿಟ್ ಮಾಡಿ ತಿಂಗಳಲ್ಲಿ ಒಂದು ಬಾರಿ ವಿಸಿಟ್ ಮಾಡಿ ರಿಪೋರ್ಟ್ ಹಾಕಬೇಕು. ನೋಡಲ್ ಆಫೀಸರ್ ಎಲ್ಲ ಹಾಸ್ಟೆಲ್ಗೆ ನೋಡಲ್ ಆಫೀಸರ್.
ಇಮಿಡಿಯೇಟ್ ಒಂದು ಫಾರ್ಮೇಟೇ ಇದೆ, ಇನ್ಸ್ಪೆಕ್ಷನ್ ಫಾರ್ಮೇಟ್ ಇದೆ. ಏನೇನು ವಿಸಿಟ್ ಮಾಡಿದಾಗ ಏನೇನು ನೋಡಬೇಕು, ಯಾವ ರೆಕಾರ್ಡ್ಸ್ ನೋಡಿ, ಏಯ್ಟೀನ್ ಟೈಪ್ಸ್ ಆಫ್ ರೆಕಾರ್ಡ್ಸ್ ಇದೆ, ಹದಿನೆಂಟು ಟೈಪ್ ರೆಕಾರ್ಡ್ಸ್ ಇದೆ, ಅದನ್ನು ಚೆಕ್ ಮಾಡಬೇಕು. Ration room record ration room check ಮಾಡಬೇಕು, ರೇಷನ್ ಇನ್ವೆಂಟ್ರೀಸ್ ಚೆಕ್ ಮಾಡಬೇಕು. ಈ ಥರ ಬೇರೆ ಬೇರೆ ಇದೆ, ಇವೆಲ್ಲ ಚೆಕ್ ಮಾಡಬೇಕು. ಮಕ್ಕಳಿಗೆ ಎಲ್ಲ ರೀತಿಯಲ್ಲಿ ಫೆಸಿಲಿಟೀಸ್ ಕೊಡ್ತಾ ಇದ್ದಾರಾ ಇಲ್ವಾ, ಮಕ್ಕಳ ಜೊತೆಗೆ ಇಂಟ್ರಾಕ್ಷನ್ ಮಾಡಬೇಕು, not in front of warden. ಮಕ್ಕಳನ್ನ ಸಪ್ರೇಟಾಗಿ ಮಾತಾಡಬೇಕು. ಸೊ ಅವ್ರು ಆಗ ಫೆಸಿಲಿಟೀಸ್ ಏನು ಸಿಗ್ತದೆ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು ಹೇಳ್ತಾರೆ. ಸೊ ಏನು ಸಜೆಷನ್ ತೊಗೋಬೋದು? ಗ್ರಾಮ ಪಂಚಾಯತ್ ಏನಾದ್ರು ನೀರು ವ್ಯವಸ್ಥೆ ಕೊ- ಕೊರತೆ ಇದ್ರೆ ಗ್ರಾಮ ಪಂಚಾಯತ್ ತೊಗೊಳಕ್ಕೆ ನೀವು ಪ್ರಪೋಸಲ್ ಕಳಿಸ್ಬೋದು, ಪಿ ಡಿ ಒ ವಿಸಿಟ್ ಮಾಡಿದಾಗ ಹೇಳ್ಬೋದು. ಆ, ಬೇರೆ ಮೇಜರ್ ಏನು ರಿಪೇರ್ಸ್ ಇನ್ನೊಂದು ಮತ್ತೊಂದು ಇದ್ರೆ ಆಲ್ರೆಡಿ ಪ್ರಪೋಸಲ್ ಕೊಡ್ಬೋದು. ನಿಮ್ದು ಏನಾದ್ರು ರಿಪೇರ್ಸ್ ರಿಪೇರ್ಸ್ ಇದೆಯಾ?
ರಿಪೇರ್ಸ್ ಎಲ್ಲ ಪ್ರಪೋಸಲ್ ಕೊಟ್ಟಿದ್ದೀವಿ.
ಅಲ್ಲಿ ಈ ವರ್ಷ ಅದನ್ನು ಸೇರಿದೆಯಾ?